ಸಿರವಾರ ಪಟ್ಟಣ ಪಂಚಾಯಿತಿ ವಾರ್ಡ್ ನಂಬರ್ 15ರಲ್ಲಿ ಸರ್ಕಾರದ ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯುವ ನೀರು, ರಸ್ತೆ, ಚರಂಡಿ, ಶೌಚಾಲಯ, ಬೀದಿ ದೀಪ ಸೇರಿದಂತೆ ಹಲವಾರು ಸಮಸ್ಯೆಗಳು ಆಗರವಾಗಿದೆ. ಅಭಿವೃದ್ಧಿ ಕಾರ್ಯಗಳು ಮರೀಚಿಕೆಯಾಗಿವೆ. ಇಲ್ಲಿನ ನಿವಾಸಿಗಳು ಸ್ಥಳೀಯ ಆಡಳಿತಕ್ಕೆ, ಪಟ್ಟಣ ಪಂಚಾಯಿತಿಗೆ ನಿತ್ಯ ಹಿಡಿಶಾಪ ಹಾಕುತ್ತಾರೆ. ಸಮಸ್ಯೆಯನ್ನು ಪರಿಹರಿಸಲು ಅನೇಕ ಬಾರಿ ಮನವಿ ಮಾಡಿದರೂ ಅಧಿಕಾರಿಗಳು ಇತ್ತ ಕ್ಯಾರೆ ಎನ್ನುತ್ತಿಲ್ಲ. ವಾರ್ಡ್ ಸದಸ್ಯರಿಗೂ ಹೇಳಿದರೂ ಅವರ ಮಾತಿಗೂ ಬೆಲೆಯಿಲ್ಲದಂತಾಗಿದೆ. ಮಹಿಳಾ ಶೌಚಾಲಯಕ್ಕೆ ಬೀಗ ಜಡಿದಿದ್ದು 15 ವಾರ್ಡ್ಗಳಲ್ಲಿ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಲಮ್ ಬೋರ್ಡ್ ವತಿಯಿಂದ ಮಹಿಳೆಯರಿಗಾಗಿ ಶೌಚಾಲಯ ನಿರ್ಮಾಣದ್ದು, ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಿದ್ದು, ಅದನ್ನು ಮಹಿಳೆಯರಿಗೆ ಉಪಯೋಗಕ್ಕೆ ಬಾರದಂತಾಗಿದೆ. ಇಲ್ಲಿನ ವಾರ್ಡ್ಗಳು ಹಾಗೂ ಪಕ್ಕದ ವಾರ್ಡಿನವರು ಪಟ್ಟಣ ಗುಡ್ಡಗಾಡಿನ ಪ್ರದೇಶವನ್ನೇ ಶೌಚಾಲಯಕ್ಕೆ ಅವಲಂಬಿಸಿದ್ದಾರೆ. ಮಳೆಗಾಲದಲ್ಲಿ ಅವರ ಪರಿಸ್ಥಿತಿ ಹೇಳತೀರದಾಗಿದೆ. ಇನ್ನು ಮಕ್ಕಳು, ವಯೋವೃದ್ಧರು ಕಾಲು ಜಾರಿ ಬಿದ್ದು ಕಾಲು ಮುರಿದುಕೊಂಡು ಗಾಯವಾಗಿ ಮನೆ ಸೇರಿದ ಘಟನೆಗಳು ಕೂಡ ಜರುಗಿವೆ. ಈ ವಾರ್ಡಿನ ಹಾಗೂ ಅಕ್ಕಪಕ್ಕದ ವಾರ್ಡ್ ನಿವಾಸಿಗಳು ಶುದ್ಧ ನೀರು ಇಲ್ಲದೆ ಹಸಿರು ಬಣ್ಣಕ್ಕೆ ತಿರುಗಿದ ನೀರನ್ನು, ಕಲುಷಿತವಾದ ನೀರನ್ನು ಕುಡಿದು ಹಲವು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಇಲ್ಲಿನ ವಾತಾವರಣ ನೋಡಿದರೆ ಪ್ರತಿಯೊಬ್ಬರಿಗೂ ಅನಿಸುತ್ತದೆ, ಇಂದಿನ ಡಿಜಿಟಲ್ ಯುಗದಲ್ಲಿ ಇಂತಹ ಪ್ರದೇಶ, ನೀರಿನ ಹೆಡ್ ಟ್ಯಾಂಕ್, ಅಂಗನವಾಡಿ ಕೇಂದ್ರ, ತಿಪ್ಪೆಗುಂಟೆಗಳು, ಹಂದಿ ತಾಣಗಳು, ಮೂಗು ಮುಚ್ಚಿಕೊಂಡು ಓಡಾಡುವಂಥ ಜನರು, ನೀರಿನ ಪೈಪ್ ಒಡೆದು ಲೀಕೇಜ್, ಅದರಲ್ಲಿ ನಿವಾಸಿಗಳು ಪ್ರಾಣಕ್ಕೆ ಕುತ್ತು ಬರುವುದು ಸಹಜವಾಗಿದೆ. ಈ ವಾರ್ಡಿನ ಸಮಸ್ಯೆಗಳು ಯಾರು ಹೇಳುವವರು ಕೇಳುವವರು ಇಲ್ಲ, ಈ ಯಾವುದೇ ಪ್ರಯೋಜನ ಇಲ್ಲ. ಸದಸ್ಯರಿಗೆ ಹೇಳಿದರು, ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಆರೋಪವಾಗಿದೆ. ಇನ್ನು ವಾರ್ಡ್ನ ಸದಸ್ಯರಾದಂಥ ಅಮರೇಶ್ ಗಡ್ಲ ಅವರು ಕೂಡ ತಮ್ಮ ಸಮಸ್ಯೆಗಳನ್ನು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿದರೂ ಕಾಮಗಾರಿಗಳ ಮಾಹಿತಿ ಕೂಡ ನೀಡುತ್ತಿಲ್ಲ. ಅವರಿಗೂ ಕೂಡ ಸರಿಯಾದ ಸ್ಪಂದನೆ ಇಲ್ಲ ಎಂದು ಕೂಡ ಅವರು ಆರೋಪ ಮಾಡಿದ್ದಾರೆ.
ಇದರಲ್ಲಿ ಬಹಳ ಸಮಸ್ಯೆ ಇದೆ. ಸಮಸ್ಯೆಗೆ ಯಾರೊಬ್ಬರು ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಎಷ್ಟು ಸಲ ಮನವಿ ಮಾಡಿದರೂ ಅಧಿಕಾರಿಗಳು ಬಂದು ಇತ್ತ ಕಡೆ ಗಮನ ಕೊಡದೆ ಬೇಜವಾಬ್ದಾರಿ ಹೇಳಿಕೆ ಕೊಡುತ್ತಿದ್ದಾರೆ. ಇಲ್ಲಿ ನೋಡಿ, ಶೌಚಾಲಯ ಬಂದಾಗಿ ಬಹಳಷ್ಟು ದಿನಗಳಾಯಿತು. ಶೌಚಾಲಯ ಕಟ್ಟಿದಾಗಿನಿಂದಲೂ ಆ ಶೌಚಾಲಯ ಬಳಕೆ ಮಾಡದೆ ಆ ಶೌಚಾಲಯಕ್ಕೆ ಬೀಗ ಜಡಿದು ಹಾಗೆ ಬಂದ್ ಮಾಡಿದ್ದಾರೆ.
ಹಾಗಾಗಿ ಜನರು ಗೋಳು ಹೊಯ್ಕೊಳ್ತಾ ಇದ್ದಾರೆ. ಶೌಚಾಲಯಕ್ಕೆ ಹೋಗುವ ರಸ್ತೆ ಕೂಡ ಚೆನ್ನಾಗಿಲ್ಲ. ತಿಪ್ಪೆ ಗುಂಡಿಗಳು ಇದ್ದು ಜನರು ಸಾಕಷ್ಟು ಸಲ ಬಿದ್ದು ಕೈಕಾಲುಗಳನ್ನು ಫ್ರಾಕ್ಚರ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿದರೆ ಆರಿಕೆ ಉತ್ತರ ಕೊಡ್ತಾರೆ, ನಾಳೆ ಬರ್ತೀವಿ, ನಾಡಿದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು. ಇದೇ ಒಂದು ರಸ್ತೆಯಲ್ಲಿ ಪರಮಾನಂದನಿಗೆ ಹೋಗುವ ರಸ್ತೆ ಇದೆ. ಆ ರಸ್ತೆಯಲ್ಲಿ ಮುಳ್ಳು ಕಂಟೆಗಳು ಬಂದಿವೆ, ಅದನ್ನು ಕೂಡ ಸ್ವಚ್ಛ ಮಾಡಿ ಕೊಡ್ತಾ ಇಲ್ಲ. ಪರಮಾನಂದನಲ್ಲಿ ಹೈಮಾಸ್ ಲೈಟ್ ಅಳವಡಿಸಿದ್ದಾರೆ. ಆ ಲೈಟ್ ಬಂದಾಗಿ ಇಲ್ಲಿಗೆ ಒಂದು ತಿಂಗಳಾಯ್ತು. ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ಹೇಳಿದ್ರೆ ಬೇಜವಾಬ್ದಾರಿತನ ಮಾತು ಹೇಳ್ತಾರೆ. ಎಲ್ಲ ವಾರ್ಡಿನಲ್ಲಿ ರಸ್ತೆ ಕಾಮಗಾರಿಗಳು ಬಂದಿವೆ, ಕೆಲವೊಂದು ವಾರ್ಡಿನಲ್ಲಿ ಮುಕ್ತಾಯವಾಗಿವೆ. ನನ್ನ ವಾರ್ಡಿನಲ್ಲಿ ಟೆಂಡರ್ ಆಗಿದೆ, ರಸ್ತೆ ಕಾಮಗಾರಿ ಇನ್ನೂ ಆದರೂ ಚಾಲನೆ ಮಾಡ್ತಾ ಇಲ್ಲ. ಏತಕ್ಕಾಗಿ ಚಾಲನೆ ಮಾಡ್ತಾ ಇಲ್ಲ ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಗುತ್ತಿಗೆದಾರರುಗಳು ಬೇಜವಾಬ್ದಾರಿತನ ಮಾತು ಹೇಳ್ತಿದ್ದಾರೆ, ನಿರ್ಲಕ್ಷ್ಯದ ಮಾತಾಡ್ತಾರೆ. ಹಾಗಾಗಿ ಮತ್ತು ನನ್ನ ವಾರ್ಡ್ನಲ್ಲಿ ನೀರು ಕೂಡ ಮಲಿನ ಆಗಿದೆ, ನೀರು ಕೂಡ ಮಲಿನ ಆಗಿದೆ. ತಿಪ್ಪೆಗುಂಡಿನಲ್ಲಿ ಪೈಪ್ಗಳನ್ನು ಅಳವಡಿಸಿದ್ರ ಸಂಬಂಧ ಆ ಪೈಪ್ಗಳು ಲೀಕೇಜ್ ಆಗಿ ಅವಾಗ ಅವಾಗ ಕಲುಷಿತ ನೀರು ಬರ್ತಾ ಇದ್ದಾವೆ. ಆ ನೀರು ನನ್ನ ವಾರ್ಡ್ನಲ್ಲಿ ಇರ್ತಕ್ಕಂಥ ನಿವಾಸಿಗಳು ಕುಡಿದರೆ ಏನಾದರೂ ಹೆಚ್ಚು ಕಡಿಮೆ ಆರೋಗ್ಯದಲ್ಲಿ ಏರುಪೇರಾದರೆ ಅದಕ್ಕೆ ಯಾರು ಜವಾಬ್ದಾರಿ, ಅದಕ್ಕೆ ಯಾರು ಹೊಣೆ? ಹಾಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿದರೆ ನಾಳೆ ಬರ್ತೀವಿ, ನಾಡಿದ್ದು ಬರ್ತೀವಿ ಅಂತ ಹೇಳಿಬಿಟ್ಟು ಬೇಜವಾಬ್ದಾರಿತನ ಮಾತಾಡ್ತಾರೆ. ಹೀಗಾಗಿ ನಾನು ನಿಮ್ಮ ಮುಖಾಂತರ ಗಮನ ಸೆಳೆಯಲು ಮನವಿ ಮಾಡಿಕೊಳ್ತಿದ್ದೇನೆ. ವಾರ್ಡ್ ನಂಬರ್ 15ರ ಸದಸ್ಯ.